ಹಾಯ್ ಹಲೋ ನಮಸ್ತೆ, ಇದು ಇವತ್ತಿನ ವಿಡಿಯೋ. ಇವತ್ತು ಸ್ವಲ್ಪ ಚೇಂಜ್ ಇರಲಿ ಅಂದ್ಬಿಟ್ಟು ಕ್ಯಾರೆಟ್ ಸ್ವೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೂರು ಕ್ಯಾರೆಟು ತೊಳ್ಕೊಂಡು ಎರ್ಕೊಂಡಿದ್ದೀನಿ. ಚಿಕ್ಕದಾಗಿ ಸ್ಲೈಸಸ್ ಆಗಿ ಕಟ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಅದೇ ಪ್ರಕಾರ ಒಂದು ಗ್ಲಾಸು ನೀರನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬಿ ಇಟ್ಕೊಳ್ಳೋಣ. ಫುಲ್ಲು ನುಣ್ಣಗೆ ಅಂದರೆ ನುಣ್ಣಗೆ ಬರಬೇಕು. ರುಬ್ಬಿದ ಮಿಶ್ರಣನ ಒಂದು ಬೌಲ್ಗೆ ಹಾಕ್ಕೊಂಡು ಅದರಲ್ಲಿ ಶೇಖರಣೆ ಮಾಡಿ ಇಟ್ಕೊಳ್ಳೋಣ. ಯಾಕಂದರೆ ಅದ್ರಲ್ಲಿ ಬರೋ ನೀರೇ ಬೇಕಾಗಿರೋದು ಮೇಯ್ನು. ಅದನ್ನು ಅಳತೆ ಪ್ರಕಾರ ಅಳತೆ ಗ್ಲಾಸಲ್ಲಿ ಹಾಕಿ ಮೂರು ಗ್ಲಾಸ್ ಹಾಕಿದ್ದೀನಿ. ಆ ಮೂರು ಗ್ಲಾಸಿಗೆ ಒಂದು ಗ್ಲಾಸಷ್ಟು ಬೆಲ್ಲ ಬೇಕಾಗುತ್ತೆ. ಆ ಬೆಲ್ಲದ ಮಿಶ್ರಣನ ನಾವು ಒಂದು ಬೌಲ್ಗೆ ಹಾಕಿ ಸ್ವಲ್ಪ ನೀರು ಹಾಕಿ ಬೇಯೋಕ್ಕಿಡೋಣ. ಅದು ಸ್ವಲ್ಪ ಕುದಿಬೇಕು. ಕುದ್ದಾದಮೇಲೆ ಶೋಧಿಸ್ಕೋಬೇಕು. ಶೋಧಿಸ್ಕೊಂಡು ನಾವೇನು ಪ್ಯಾನಲ್ಲಿ ಇಟ್ಟಿರ್ತೀವಲ್ಲ ಇದು ಕ್ಯಾರೆಟ್ದು ಮಿಶ್ರಣನ, ಅದಕ್ಕೆ ಅದನ್ನು ಸೇರಿಸ್ಬೇಕು. ಅದಾದಮೇಲೆ ಕಾರ್ನ್ಫ್ಲವರ್ನ ಒಂದು ಟೆನ್ ಸ್ಪೂನಷ್ಟು ಅದೇ ಪ್ರಕಾರ ತಗೊಂಡು ಅದನ್ನು ಗುಳ್ಳೆ ಇಲ್ದಾಗೆ ನಾವು ಮೊದಲೇ ಕುದಿಯೋಕೆ ಇಟ್ಟಿರೋವಂಥದ್ದು ಪ್ಯಾನ್ಗೆ ಹಾಕ್ಕೋಬೇಕು. ಹಾಕಿದ ತಕ್ಷಣ ಸ್ವಲ್ಪ ತಿರುಕೊಡ್ತಾ ಇರಬೇಕು, ಮೀಡಿಯಮ್ ಫ್ಲೇಮ್ ಇರಬೇಕು. ಸ್ವಲ್ಪ ಸೀದೋಗೋ ಚಾನ್ಸಸ್ ಇರುತ್ತೆ, ಕೈ ಆಡ್ತಾನೆ ಇರಬೇಕು ಸ್ವಲ್ಪ ಸ್ವಲ್ಪನೇ. ನಂತರ ಅದಕ್ಕೆ ಒಂದು ಸ್ಪೂನು ತುಪ್ಪನ ಹಾಕೋಬೇಕು. ತುಪ್ಪನ ಅದಕ್ಕೆ ಮಿಕ್ಸ್ ಆಗೋ ಥರ ರೊಟೇಟ್ ಮಾಡ್ತಾನೆ ಇರಬೇಕು, ಯಾಕಂದರೆ ಬಿಟ್ಟರೆ ಸ್ವಲ್ಪ ತಳ ಹಿಡಿದ್ಬಿಡುತ್ತೆ. ಮೋಲ್ಡ್ಗೆ ಹಾಕೋಬೇಕು ಬಿಸಿ ಇದ್ದಂಗೆನೇ. ಅದು ಪೂರ್ತಿ ಆರಿದ ಮೇಲೆ ಒಂದು ಪ್ಲೇಟ್ಗೆ ಹಾಕ್ಕೋಬೇಕು. ಆಮೇಲೆ ಸ್ಲೈಸಸ್ ಆಗಿ ಕಟ್ ಮಾಡಬೇಕು. ಈಗ ಕ್ಯಾರೆಟ್ ಸ್ವೀಟು ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.